ನಮ್ಮ ಊರು ನಮ್ಮ ಹಕ್ಕು, ನಮ್ಮ ಊರು ನಮ್ಮ ಹಕ್ಕು. ಅಲ್ಲಿ ಇಟ್ಟಿದ್ರು, ಅಲ್ಲಿ ಇಟ್ಟಿದ್ರು. ನಾವು ದಂಡಿ ಕೂತ್ಕೊಂಡ ಮೇಲೆ ಲೋಡ್ ಮಾಡಿದ್ರು. ಲೋಡ್ ನಮ್ಮ ಊರು ನಮ್ಮ ಹಕ್ಕು, ನಮ್ಮ ಹಕ್ಕು.
ಕೋಲಾರದ ಮೇಡಿಹಾಳ ಗ್ರಾಮದಲ್ಲಿ ಅವೈಜ್ಞಾನಿಕವಾಗಿ ಚಾಲ್ತಿಯಲ್ಲಿರುವ ಕ್ರಷರ್ಗಳನ್ನು ಸ್ಥಗಿತಗೊಳಿಸಿ ಪರವಾನಗಿ ರದ್ದು ಮಾಡಬೇಕು ಎಂದು ಮೇಡಿಹಾಳ ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುನಾಥ್ ಮಾತನಾಡಿ, ಅವೈಜ್ಞಾನಿಕ ಕ್ರಷರ್ ವಿರುದ್ಧ ಫೆಬ್ರವರಿ ಒಂಬತ್ತು ಸೋಮವಾರ ಬೆಳಗ್ಗೆ ಎಂಟು ಗಂಟೆಗೆ ಮೇಡಿಹಾಳ ಗ್ರಾಮದಿಂದ ಎಲ್ಲಾ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ಜಾನುವಾರುಗಳ ಸಮೇತ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದರು. ಮೇಡಿಹಾಳ ಗ್ರಾಮದಲ್ಲಿ ಅವೈಜ್ಞಾನಿಕವಾಗಿ ಚಾಲ್ತಿಯಲ್ಲಿರುವ ಕ್ರಷರ್ ನಿಲ್ಲಿಸಬೇಕು, ಇಲ್ಲವಾದಲ್ಲಿ ಕ್ರಷರ್ನ ಸ್ಥಳದಲ್ಲೇ ಧರಣಿ ಮಾಡುತ್ತೇವೆ ಅಂತ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮುನಿಸ್ವಾಮಿ, ಎಂ ಮುನಿರಾಜು, ಮುರಳಿ, ಕಿರಣ್, ದೀಪಾ, ಕುಮಾರ್, ಮುನಿರಾಜು, ಮದನ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಚಾಂದ್ ಪಾಷಾ, A B news Kannada, Kolar.
ಬಂದಿರೋ ಕಲ್ಲು ಇದೆಲ್ಲ ನೋಡಿ ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ಪ್ಲಾಸ್ಟರ್ ಬಂದಿರೋ ಕಲ್ಲು ನೋಡಿ ಸರ್, ಇದೆಲ್ಲ ಇಲ್ಲಿ ನೋಡಿ ಸರ್, ಇದೆಲ್ಲ ಇದಾವೆ ಸರ್, ಇದೆಲ್ಲ ಇದಾವೆ.
ಹ್ಞೂ. ಈ ಕಡೆ ನೋಡಿ. ಹಿಂದೆ ಬನ್ನಿ ಸೆಕೆಂಡ್.
ಮತ್ತು ನಮ್ಮ ಹೆಸರು ಮಂಜುನಾಥ್ ಅಂತ, ನಮ್ಮ ಮೇಡಿಹಾಳ, ನಾವು ರೈತರು. ಈ ಕ್ವಾರಿ ಸೊನ್ನೇಗೌಡ ಇರ್ಬೋದು, ನಾಗನಾಳ ಸೋಮಣ್ಣ ಇರ್ಬೋದು, ಇವ್ರ ಕ್ವಾರಿಗಳಿಂದ ನಮ್ಮೂರಿಗೆ ಭಾಳ ಭಾಳ ಅನಾನುಕೂಲ ಆಗೈತೆ. ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಅಧಿಕಾರಿಗಳಿರ್ಬೋದು ಬರ್ತಾರೆ, ನಾನು ರಿಪೋರ್ಟ್ ಹಾಕ್ತೀನಿ, ನಿಮ್ಮ ನಿಮ್ಮ ಪರವಾಗಿ ನಾನು ನಿಂತ್ಕೊತೀನಿ, ರೈತರ ಪರವಾಗಿ ನಿಂತ್ಕೊತೀನಿ ಅಂತ ಹೇಳ್ತಾರೆ, ಹೋಗ್ತಾರೆ. ಇದುವರೆಗೂ ಯಾವ ಅಧಿಕಾರಿನೂ ಅದು ಯಾವ ರೀತಿಯೂ ನಮ್ಮ ರೈತರ ಪರವಾಗಿ ನಿಂತಿರ್ತಕ್ಕಂಥ ಅಧಿಕಾರಿ ಯಾರೂ ಇಲ್ಲ. ಈ ನಮ್ಮೂರಲ್ಲಿ ಏನಾದರೂ ಆಗ್ತಕ್ಕಂಥ ಅನಾಹುತಗಳು, ಈ ಕೃಷಿಯರು ಧೂಳು ಡಸ್ಟು ಮತ್ತು ಇವ್ರು ಬ್ಲಾಸ್ಟ್ ಮಾಡ್ತಾರೆ, ಆ ಸ್ಮೆಲ್ಲಿಂದ ಬರ್ತಕ್ಕಂಥ ಯಾವುದೇ ಒಂದು ಅನಾರೋಗ್ಯ, ಇನ್ನೊಂದು ಮತ್ತೊಂದು ಏನೇ ಒಂದು ಆಗಿದ್ರು ದನಕರುಗಳಾಗಿರ್ಬೋದು, ಜನಗಳಾಗಿರ್ಬೋದು, ಏನಾದರೂ ಆದರೆ ಇದಕ್ಕೆ ನೇರ ಹೊಣೆಗಾರರು ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ, ತಾಲೂಕು ಅಧಿಕಾರಿಗಳು, ತಾಲೂಕಾಡಳಿತ ಇದಕ್ಕೆ ಮಾ ನಮಗೆ ಉತ್ತರ ಕೊಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಅದೇ ರೀತಿ ನಾವು ಜಿಲ್ಲಾಧಿಕಾರಿಗಳ ಮುಂದೆ ಹೋಗೋ ಒಂದು ಪ್ರೋಸೆಸ್ ಮಾಡಿದ್ದೀವಿ. ಏನು.
ಗಣಿ ದಣಿಗಳ ಹಠಾವ ಮೇಡಿಹಾಳ ಬಚಾವ ಅಂತ ಒಂದು ನೇರವಾದಂಥ ಒಂದು ಇದ್ವಿ. ಇದೇ ಮೇಡಿಹಾಳ ಗ್ರಾಮದಿಂದ ಎಲ್ಲ ಜಾತಿ ಜನಾಂಗದ ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಬರ್ತಾರೆ, ಎಲ್ಲ ಭಾಗವಹಿಸಿ ಇದಕ್ಕೆ ನಮಗೆ ಜ್ಞಾನ ಸೂಕ್ತವಾದಂತಹ ಪರಿಹಾರ, ಸೂಕ್ತವಾದಂಥ ದಾರಿ ತೋರಿಸ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಜಿಲ್ಲಾಧಿಕಾರಿಗಳದ್ದಾಗಿರ್ತದೆ. ಆದ ಕಾರಣ ಅವರು ಯಾವ ರೀತಿ ಆಕ್ಷನ್ ತಗೊಂತಾರೋ ನೋಡಬೇಕು. ನಾವಂತೂ ಕಾರ್ಯಕ್ರಮ ಹೋರಾಟ ಸದ ಸತಸಿದ್ಧವಾಗಿ ಇದ್ದೇ ಇರುತ್ತೆ. ನಮಸ್ತೆ.